ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಎಲ್ರಿಗೂ ನಮಸ್ಕಾರ. ಇದು ಶರನ್ನವರಾತ್ರಿಯ ಉತ್ಸವದ ಸಂದರ್ಭ. ನವರಾತ್ರಿ ಇದನ್ನು ನಾವು ಸ್ವಲ್ಪ ವಿಶ್ಲೇಷಣೆ ಮಾಡಿ ನೋಡಿದಾಗ ಇದು 9 ದಿನಗಳ ಕಾಲ ನಡೆಯುವಂತಹ ಒಂದು ಉತ್ಸವ. ಅದಕ್ಕೆ ನವರಾತ್ರಿ ಅಂತ ಹೇಳ್ತೀವಿ. ಇಲ್ಲಿ ಯಾಕೆ 9 ಅಂತಾನೇ ಪರಿಗಣಿಸಲಾಗಿದೆ, ಯಾಕೆ 7 ದಿನ ಇಲ್ಲ, ಯಾಕೆ 5 ದಿನ ಇಲ್ಲ, ಇದನ್ನು ನಾವು ವಿಚಾರ ಮಾಡಿ ನೋಡಿದಾಗ ಸಂಖ್ಯಾಶಾಸ್ತ್ರದ ಪ್ರಕಾರ 9 ಅನ್ನುವಂಥದ್ದು ಒಂದು ಪೂರ್ಣವಾದಂತಹ ಸಂಖ್ಯೆ. ಇದು ಪರಿಪೂರ್ಣತೆಯನ್ನು ಬಿಂಬಿಸ್ತದೆ. ಹೇಗೆ ಅಂತ ನೋಡಿದಾಗ ನಾವು 9ನ್ನು ಯಾವುದೇ ಒಂದು ಅಂಕಿಯಿಂದ ಗುಣಿಸಿದಾಗ ಬರುವ ಒಂದು ಅಂಕಿ ಏನಿರುತ್ತೆ ಅದರ ಮೊತ್ತವನ್ನು ನಾವು ನೋಡಿದಾಗ ಮತ್ತೆ 9 ಇರ್ತದೆ. ಉದಾಹರಣೆಗೆ 9 2ರಿಂದ ಗುಣಿಸಿದಾಗ 18 ಬರ್ತದೆ. 18 1 ಮತ್ತು 8 ಸೇರಿಸಿದಾಗ ಮತ್ತೆ 9. 9ಕ್ಕೆ 5ರಿಂದ ಗುಣಿಸಿದಾಗ 45. ಹೀಗೆ 4 5 ಸೇರಿಸಿದಾಗ ಮತ್ತೆ ಬರುವುದು 9. ಯಾವುದೇ ಅಂಕಿಯಿಂದ 9ನ್ನು ನಾವು ಗುಣಿಸಿದಾಗ ಬರುವಂತಹ ಕೊನೆಯ ಅಂಕಿ ಮತ್ತೆ 9 ಉಳಿತದೆ. 9ರ ನಂತರ ನಾವು ಮತ್ತೆ ಬರೀಲಿಕ್ಕೆ ಹೋದಾಗ 10 ತನ್ನ ಅಸ್ತಿತ್ವವನ್ನೇ ಬದಲಾವಣೆ ಮಾಡ್ಕೊಂಡು ಬಿಡ್ತದೆ. ಅದಕ್ಕೆ 9ನ ಕೊನೆಯ ಅಂಕಿ ಅಂತ ಪರಿಗಣಿಸಲಾಗಿದೆ. 9 ಅನ್ನುವಂಥದ್ದು ಪರಿಪೂರ್ಣತೆಯನ್ನು ವ್ಯಕ್ತ ಮಾಡುವಂಥದ್ದು, ಪೂರ್ಣತೆ ಇದೆ. ಯಾವುದೇ ಹೊರಗಿನ ಅಂಕಿಯಿಂದ ಇನ್ಯಾವುದೋ ಒಂದು ಬೇರೆ ಪ್ರಭಾವದಿಂದ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳಲಾರದಂತಹದ್ದು. ಅದಕ್ಕೆ ಮನುಷ್ಯ ತನ್ನ ಮೂಲವನ್ನು ಅರಿತುಕೊಳ್ಳಬೇಕಾಗಿದೆ. ಅದಕ್ಕೆ ಯಾವುದೇ ಬಗೆಯ ಮಾಯೆಗೊಳಗಾಗಿ ಅಥವಾ ಬೇರೆ ಇನ್ಯಾವುದೋ ಎಕ್ಸ್ಟರ್ನಲ್ ಇನ್ಫ್ಲೂಯೆನ್ಸ್ನಿಂದ ಬದಲಾವಣೆ ಆಗಲಾರದೆ ಇರಬೇಕಾದದ್ದೇ ಇದರ ತತ್ವ. ಅದಕ್ಕೆ 9ನ್ನು ಪರಿಪೂರ್ಣ ಸಂಖ್ಯೆ ಎಂದು ಪರಿಗಣಿಸಿ ನವರಾತ್ರಿ ಅಂತ ನಾವು ಇದನ್ನು ಉತ್ಸವವನ್ನು ಆಚರಿಸ್ತೀವಿ. ಇದಷ್ಟು ಒಂದು ಸಂಖ್ಯಾಶಾಸ್ತ್ರದ ಪ್ರಕಾರ ಆಯಿತು. ಇನ್ನು ಇದರ ಬಗ್ಗೆ ಮತ್ತೆ ವಿಶ್ಲೇಷಣೆ ಮಾಡ್ತಾ ಹೋದಂಗೆ ಈವನ್ ಪ್ರಕೃತಿ ಕೂಡ ನಾವು ನೋಡಿದಾಗ ನವಮಾಸಗಳಲ್ಲಿ ಜನಿಸಿದಂತಹ ಮಗು ಸಂಪೂರ್ಣವಾಗಿ ಉತ್ತಮವಾಗಿ ಬೆಳವಣಿಗೆ ಹೊಂದಿದಂತಹ ಮಗು, ಇಲ್ಲದೆ ಹೋದರೆ ಬೇಗ ಬಂದ್ಬಿಟ್ರೆ ಅದಕ್ಕೆ ನಾವು ಪ್ರಿಮ್ಯಾಚ್ಯೂರ್ ಅಥವಾ ಇಮ್ಯಾಚ್ಯೂರ್ ಅಂತ ಕೂಡ ಕರಿತೀವಿ. ನವಮಾಸಗಳು 9ನ್ನು ಪ್ರತಿಬಿಂಬಿಸುವಂತಹದ್ದು. ಹಾಗೆಯೇ ನವವಿಧವಾದ ಭಕ್ತಿಗಳು, ನವರಸಗಳು, ಹಾಗೆಯೇ ನವದ್ವಾರಗಳು ಮನುಷ್ಯನ ಶರೀರದಲ್ಲಿರುವಂತಹದ್ದು. 9 ಅನ್ನುವಂಥದ್ದು ಪ್ರತಿಯೊಂದು ವಿಷಯದಲ್ಲಿ ನಾವು ವಿಶ್ಲೇಷಣೆ ಮಾಡಿ ನೋಡಿದಾಗ ಹಿಂದೂಗಳು ಬಹಳ ವಿಚಾರದಿಂದ ನವದುರ್ಗೆಯರ ಆರಾಧನೆ, ಈ ನವರಾತ್ರಿಯ ದಿನ ನಾವು ಮಾಡುವುದೇ ನವದುರ್ಗೆಯ ಆರಾಧನೆಯನ್ನು. ಬೇರೆ ಬೇರೆ ಒಂದೇ ಶಕ್ತಿಯ ಬೇರೆ ಬೇರೆ different manifestations, various manifestations of the same energy, primordial energy ಅಂತ ನಾವು ಹೇಳುವಂತಹದ್ದೇ ನವರಾತ್ರಿಯ ಒಂದು ವಿಶೇಷವಾದಂತಹ ಆಚರಣೆ. ಈಗ ರಾತ್ರಿ ಅನ್ನುವಂಥದ್ದನ್ನು ನೋಡಿದಾಗ ರಾ ಅಂದರೆ ಬೆಳಕು, ತ್ರಿ ಅಂದರೆ ಮೂರು, ಮೂರು ತ್ರಿವಿಧವಾದಂತಹ ವಿಕಾರಗಳು, ಅವುಗಳಿಂದ ನಮಗೇನು ತೊಂದರೆ ಉಂಟಾಗಬಹುದು, ಅವು ಆಗಲಾರದಂತೆ ತಡೆಯುವಂತಹ ಒಂದು ಪ್ರಭೆಯನ್ನು, ಅದಾಗಲಾರದಂತೆ ಒಂದು ಬೆಳಕನ್ನು ಬೀರುವಂತಹದ್ದು. ರಾ ಅಂದರೆ ಬೆಳಕು, ತ್ರಿ ಅಂದರೆ ಮೂರು, ಮೂರು ಅಂದರೆ ಮಾನಸಿಕವಾದಂತಹ ತುಮುಲ ಇರಬಹುದು, ತೊಂದರೆ ಇರಬಹುದು, ಸ್ಟ್ರೆಸ್ ಇರ್ಬೋದು, ಟೆನ್ಷನ್ ಇರ್ಬೋದು, ದೈಹಿಕವಾದಂತಹ ತೊಂದರೆ ಇರ್ಬೋದು, ಅಥವಾ ನಮ್ಮ ಕರ್ಮಗಳಿಂದ, ಪ್ರಾರಬ್ಧ ಕರ್ಮಗಳಿಂದ ಆಗಿರುವಂತಹದ್ದು, ಕಾರ್ಮಿಕ ಅಕೌಂಟ್ ಅಂತೂ ಕರೀತಾರಲ್ಲ, ಹಾಗೆ ಮಾನಸಿಕ ಇರ್ಬೋದು, ದೈಹಿಕ ಇರ್ಬೋದು, ನಮ್ಮ ಪ್ರಾರಬ್ಧಗಳ ಒಂದು ಪ್ರಭಾವದಿಂದ ಆಗಿರಬಹುದು. ಈ ಮೂರು ತ್ರಿವಿಧಗಳಿಂದ ಆಗಿರುವಂತಹ ತೊಂದರೆಗಳನ್ನು ನಿವಾರಣೆ ಮಾಡುವಂತಹ ಒಂದು ಬೆಳಕಿನ ಶಕ್ತಿಯೇ ಈ ನವದುರ್ಗೆಯರಲ್ಲಿ ಇದೆ ಅನ್ನುವಂತಹ ಒಂದು ನಂಬಿಕೆ. ಈ ಒಂದು ಪರ್ವಕಾಲದಲ್ಲಿ ವಿಶೇಷವಾದಂತಹ ಎನರ್ಜಿ, ಡಿವೈನ್ ಎನರ್ಜಿ ಇರುವುದರಿಂದ ಇಲ್ಲಿ ನಾವು ದೇವಿಯ ಆರಾಧನೆಯನ್ನು ಮಾಡ್ತೀವಿ, ದೇವಿಯ ಆವಾಹನೆಯನ್ನು ಮಾಡ್ತೀವಿ, ದುರ್ಗೆಯನ್ನು ಸ್ತುತಿ ಮಾಡಲಾಗ್ತದೆ. ಇಲ್ಲಿ ಮುಖ್ಯವಾಗಿ ಮಾಡುವಂಥದ್ದು ನವದುರ್ಗೆಯರ ಆರಾಧನೆ. ಮುಖ್ಯವಾಗಿ ನವರಾತ್ರಿಯಲ್ಲಿ ಮಾಡುವಂಥದ್ದು ದೇವಿಯ ವಿಶಿಷ್ಟ ಶಕ್ತಿ, ಅಸುರಿ ಶಕ್ತಿಯನ್ನು ನಾಶ ಮಾಡುವಂಥದ್ದು, ಡಿವೈನ್ ಎನರ್ಜಿ. ಹೇಗೆ ತೊಂದರೆ ಕೊಡುವಂತಹ ಅಸುರಿ ಶಕ್ತಿಗಳು, ರಾಕ್ಷಸ ಶಕ್ತಿಗಳನ್ನು ಹೇಗೆ ನಾಶ ಮಾಡುತ್ತದೆ ಅನ್ನುವಂತಹ ಸಣ್ಣ ಸಣ್ಣ ಕಥೆಗಳ ಮೂಲಕ ಗಹನವಾದಂತಹ ಆಧ್ಯಾತ್ಮ ಇಲ್ಲಿ ಅಡಕವಾಗಿಸಿಕೊಂಡು ಸರ್ವರಿಗೂ ಸುಲಭವಾಗಿ ತಿಳಿಯುವಂತಹ ಒಂದು ರೀತಿಯಲ್ಲಿ ಎಲ್ಲರ ದೈಹಿಕ, ಮಾನಸಿಕ ಹಾಗೂ ಆಧ್ಯಾತ್ಮಿಕವಾದಂತಹ ಪ್ರಗತಿಗೆ ಕಾರಣ ಆಗುವಂತಹ ಈ 9 ದಿನಗಳು ನಾವು ಶ್ರದ್ಧೆಯಿಂದ, ಭಕ್ತಿಯಿಂದ ನವದುರ್ಗೆಯರ ಆರಾಧನೆಯನ್ನು ಮಾಡಿ ಮನಸ್ಸನ್ನು ಉನ್ನತ ಮಟ್ಟದಲ್ಲಿ ಏರಿಸಿಕೊಂಡಾಗ ಆಗುವಂತಹ ಪ್ರಯೋಜನಗಳು ಹಲವಾರು. ಯಾವ ರೀತಿಯಲ್ಲಿ ನವರಾತ್ರಿಯನ್ನು ನಾವು ಆಚರಿಸ್ತೇವೆ?
ಮುಖ್ಯವಾಗಿ ಚಂಡೀ ಪಾಠ ಅಥವಾ ಶ್ರೀ ದುರ್ಗಾ ಸಪ್ತಶತಿ ಅಥವಾ ಶ್ರೀ ದೇವಿ ಮಹಾತ್ಮೆ ಅನ್ನುವಂತಹ ವಿಶೇಷವಾದಂತಹ ಒಂದು ಮಾರ್ಕಂಡೇಯ ಪುರಾಣದಿಂದ ಬರುವಂತಹ ಆಯ್ದುಕೊಂಡಂತಹ ಕೆಲವು ಶ್ಲೋಕಗಳನ್ನು ಪಠಿಸುವುದರ ಮೂಲಕ ದೇವಿಯನ್ನು ಆರಾಧಿಸಲಾಗ್ತದೆ. ಇವತ್ತು ನವರಾತ್ರಿಯ ವಿಶೇಷ ಏನು, ಯಾಕೆ ಆಚರಿಸ್ತೀವಿ, ಯಾಕೆ ನವರಾತ್ರಿ ಅಂತ ಕರಿತೀವಿ, ಇದ್ರ ಬಗ್ಗೆ ನೋಡಿ ಆಯಿತು. ನಾಳೆ ದುರ್ಗಾ ಸಪ್ತಶತಿಯ ಬಗ್ಗೆ ಯಾವ ರೀತಿ ಮಾಡಲಾಗ್ತದೆ, ಹೇಗೆ ಈ ದೇವಿಯರು ಉದಯಿಸಿದರು, ಯಾಕೆ ಇದನ್ನು ಯಾರು ಯಾರಿಗೆ ಹೇಳಿದರು, ಇದನ್ನೆಲ್ಲ ಮತ್ತೆ ನಾಳೆ ನನ್ನ ಮುಂದಿನ ಎರಡನೆಯ ಪ್ರವಚನದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.